ಡಾಕ್ಟರ್ ಎಸ್ ಅಹಲ್ಯಾ ಶರ್ಮಾ ಸಂಸ್ಕೃತ ಹಾಗೂ ಆಯುರ್ವೇದ ಕ್ಷೇತ್ರಗಳ ಅನನ್ಯ ಸಾಧಕರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳು. ಆಯುರ್ವೇದ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿ, ವೈದ್ಯಕೀಯ ಶಿಕ್ಷಣದ ಜಂಟಿ ನಿರ್ದೇಶಕರಾಗಿ, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾಗಿ ವೃತ್ತಿ. ತಿರುಪತಿಯ ರಾಷ್ಟ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ, ಭಾರತೀಯ ಭಾಷಾ ಸಂವರ್ಧನ ಸಮಿತಿ ಸೇರಿದಂತೆ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲಿ ಉನ್ನತ ಸಮಿತಿಗಳ ಸದಸ್ಯತ್ವ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಸಂಶೋಧನಾತ್ಮಕ ಪ್ರಬಂಧಗಳ ಪ್ರಕಟಣೆ, ವಿಚಾರಗೋಷ್ಠಿಗಳಲ್ಲಿ ಆಯುರ್ವೇದೀಯ ವಿಷಯಗಳ ಪ್ರಸ್ತುತಿ, ಪ್ರತಿಷ್ಠಿತ ಪ್ರಶಸ್ತಿಗಳ ಪ್ರಾಪ್ತಿ ಸೇರಿದಂತೆ ಹಲವು ಸಾಧನೆಗಳ ಗರಿ.
hareraama. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಗಳಾದ ವೈದ್ಯೆ ಅಹಲ್ಯಾ ಶರ್ಮಾ ಇವರಿಗೆ ಪ್ರದತ್ತವಾದ ಶ್ರೀ ಮಾತಾ ಪ್ರಶಸ್ತಿಯು ಭಗವತಿ ಸೀತಾಮಾತೆಯ ದಿವ್ಯ ಚರಣಾರವಿಂದಗಳಿಗೆ ಸಮರ್ಪಿತಗೊಳ್ಳಲಿ. ಜಗಜ್ಜನನಿಯ ದಿವ್ಯಾನುಗ್ರಹವು ಅಹಲ್ಯಾ ಶರ್ಮರಿಗೆ ಸದೈವ ಇರಲಿ. hareraama.
ಭಾರತದ ಮಣ್ಣಿಗೆ ನಮಸ್ತಾ, ಭಾರತದ ಗುರು ಪರಂಪರೆಗೆ ನಮಸ್ತಾ, ಶ್ರೀ ramachandrapura mutt ದ ಶ್ರೀ ರಾಘವೇಶ್ವರ ಭಾರತಿಗಳಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ನಮಗೆ ನೀಡಿದ ಪ್ರಶಸ್ತಿಗೆ ನಾನು ಧನ್ಯವಾದಗಳನ್ನ ನಮಸ್ಕಾರ ಪೂರ್ವಕವಾಗಿ ತಿಳಿಸ್ತಾ, ಈ ಪ್ರಶಸ್ತಿಯನ್ನ ಆ, ತಗೊಂಡಿದ್ದು ನಾನು ಕೆಲಸ ಮಾಡ್ತಿರೋ, ಕೆಲಸ ಮಾಡಿದ ಎಲ್ಲ ಸಂಸ್ಥೆಗಳ ಪರವಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಒಬ್ಬರೇ ಮಾಡಕ್ ಸಾಧ್ಯ ಇಲ್ಲ. ಕರ್ತ ಕಾರಯಿತಾಶ್ಚೈವ ಪ್ರೇರಕಾಶ್ಚಾನುಮೋದಕಾಃ, ಎಲ್ಲರೂ ಸೇರಿ ಕೈ ಜೋಡಿಸಿ ಮಾಡಿದಂಥದ್ದಾಗಿದೆ. ಹಾಗಾಗಿ ನನ್ನ ಜೊತೆ ಕೆಲಸ ಮಾಡಿದವರಿಗೆ, ನನ್ನ ಗುರುಗಳಿಗೆ, ನನಗೆ ಮಾರ್ಗದರ್ಶನ ಮಾಡಿದವರಿಗೆ, ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಎಲ್ಲರಿಗೂ ಇದು ಸಲ್ಲತ್ತೆ. ನನ್ನ ತಂದೆ ತಾಯಿಗಳಿಗೆ ವಿಶೇಷವಾಗಿ, ನನ್ನ ಅತ್ತೆ ಮಾವಂದರಿಗೆ, ಅವರ ಆಶೀರ್ವಾದದಿಂದ.